ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಆ, ಒಂದಷ್ಟು ದಿನಗಳ ಹಿಂದೆ ಸುಪ್ರೀಂ ಕೋರ್ಟ್ ಏನು ಮಾಡಿತ್ತು, ಅದ ಕೇಂದ್ರ ಸರ್ಕಾರ ಎಲ್ಲ ಶಿಕ್ಷಕರಿಗೂ ಕೂಡ, ಕಾಯಂ ಆಗಿರ್ತಕ್ಕಂತಹ ಶಿಕ್ಷಕರಿಗೂ ಹಾಗೆಯೇ ಖಾಸಗಿ ಆ, ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇರೋಂಥ ಎಲ್ಲ ಟೀಚರ್ಸ್ಗಳಿಗೂ ಕೂಡ ಟಿ ಇ ಟಿ ಕಂಪಲ್ಸರಿ ಅಂತ ಹೇಳಿ ಹೇಳಿಬಿಟ್ಟು ಒಂದು ರೂಲ್ಸನ್ನು ಮಾಡಿತ್ತು. ಸೊ ಕೆಲವೊಂದು ಶಿಕ್ಷಕ ಸಂಘಟನೆಗಳು ಏನು ಮಾಡಿದ್ವು, ಅದನ್ನು ಅಪೋಸ್ ಮಾಡಿ, ಸೊ ಅದರ ವಿರುದ್ಧವಾಗಿ ಸ್ಟ್ರೈಕ್ಗಳನ್ನು ಮಾಡೋದಾಗಲಿ, ಸೊ ಹೋರಾಟಗಳನ್ನು ಮಾಡೋದಾಗಲಿ ಮಾಡ್ತಾಯಿದ್ರು. ಸೊ ಇವಾಗ ಮತ್ತೊಮ್ಮೆ ಸುಪ್ರೀಂ ಕೋರ್ಟಿಂದ ಒಂದು ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಸೊ ಅದರ ಕುರಿತಂತೆ ಈ ಒಂದು ವಿಡಿಯೋ ಆಗಿರುತ್ತೆ. ಸೊ ಶಿಕ್ಷಕರಿಗೆ ಕೇಂದ್ರದಿಂದ ಬಂದಂತಹ ಒಂದು ಇಂಪಾರ್ಟೆಂಟ್ ಮೆಸೇಜ್ ಏನು, ಅಥವಾ ಕೇಂದ್ರದಿಂದ ಬಂದಂತಹ ಒಂದು ಇಂಪಾರ್ಟೆಂಟ್ ಸೂಚನೆ ಏನು, ಟಿ ಇ ಟಿ ಯಾರಿಗೆಲ್ಲ ಕಡ್ಡಾಯ, ಇದರಿಂದ ವಿನಾಯಿತಿ ಇದೆಯಾ, ಅಥವಾ ಡೆಡ್ಲೈನ್ ಏನಾದರೂ ಕೊಟ್ಟಿದೆಯಾ, ಅಥವಾ ಪ್ರಮೋಷನ್ ಬಡ್ತಿಗೆ ಏನಾದರೂ ಸಮಸ್ಯೆಗಳಾಗಬಹುದಾ, ಸೊ ಇದರ ಒಂದು ಎಫೆಕ್ಟ್ ಏನಾಗುತ್ತೆ, ಎಲ್ಲವನ್ನ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಶಿಕ್ಷಕರ ಒಂದು ನಿರೀಕ್ಷೆಗೆ ತಣ್ಣೀರು ಎರಚಿದ ಸರ್ಕಾರ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಒಂದಷ್ಟು ಎಕ್ಸ್ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಂಡು ಸ್ಟ್ರೈಕ್ಗಳನ್ನು ಮಾಡಿದ್ರು, ಅಂದರೆ ಟಿ ಇ ಟಿ ವಿರುದ್ಧವಾಗಿ. ಸೊ ಶಿಕ್ಷಕರ ಅರ್ಹತಾ ಪರೀಕ್ಷೆ ಬಗ್ಗೆ ಇದ್ದಂತಹ ಒಂದು ಗೊಂದಲಗಳಿಗೆ ಕೇಂದ್ರ ಸರ್ಕಾರ ಇವಾಗ ತೆರೆ ಎಳೆದಿದೆ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಹನ್ನೊಂದಕ್ಕಿಂತ ಹಿಂದಿನ ನೇಮಕಾತಿಯಾದಂತಹ ಶಿಕ್ಷಕರಿಗೆ ವಿನಾಯಿತಿ ಸಿಗಬಹುದು ಅನ್ನುವಂತಹ ಒಂದು ನಿರೀಕ್ಷೆಯನ್ನು ಇಟ್ಟುಕೊಂಡು ಶಿಕ್ಷಕ ಸಂಘಟನೆಗಳು ಕೆಲವೊಂದು ಹೋರಾಟಗಳನ್ನು ಮಾಡ್ತಾ ಇದ್ವು. ಆದರೆ ಸಂಸತ್ತಿನಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ರು. ಸೊ ಅಲ್ಲಿ ಕೇಳಿ ಕೇಳಿರುವಂತಹ ಪ್ರಶ್ನೆಗಳಿಗೆ ಲಿಖಿತ ಉತ್ತರ ನೀಡಿರ್ತಕ್ಕಂತಹ ಕೇಂದ್ರ ಶಿಕ್ಷಣ ರಾಜ್ಯ ಸಚಿವ ಚ ಜಯಂತ್ ಚೌಧರಿ ಅವರು ಆರ್ ಟಿ ಇ ಕಾಯ್ದೆ ಅಡಿ ಟಿ ಇ ಟಿ ಒಂದು ಕನಿಷ್ಠ ವಿದ್ಯಾರ್ಹತೆ ಆಗಿದೆ, ಇದರಲ್ಲಿ ಯಾರಿಗೂ ಕೂಡ ವಿನಾಯಿತಿ ಇಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿರುವಂಥದ್ದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಹೊಸ ನಿಯಮಗಳು ಮತ್ತು ಅರ್ಹತೆಗಳು ಏನೇನು ಟಿ ಇ ಟಿಯ ಕುರಿತಂತೆ ಅಂತ. ಸೊ ಹೊಸ ನಿಯಮಗಳು ಯಾರಿಗೆ ಅನ್ವಯ ಆಗುತ್ತೆ, ಆಗಲೇ ಹೇಳ್ದಂಗೆ ಎರಡು ಸಾವಿರದ ಹನ್ನೊಂದಕ್ಕಿಂತ ಮುಂಚೆ ಸಾರಿ ಎರಡು ಸಾವಿರದ ಹನ್ನೊಂದಕ್ಕಿಂತ ಮೊದಲು ನೇಮಕಗೊಂಡ ಒಂದರಿಂದ ಎಂಟನೇ ತರಗತಿಯ ಶಿಕ್ಷಕರಿಗೆ ಇದು ಅಪ್ಲೈ ಆಗುತ್ತೆ. ಆ್ಯಂಡ್ ಇದರಿಂದ ಯಾವುದೇ ಒಂದು ವಿನಾಯಿತಿ ಇಲ್ಲ. ಕೇಂದ್ರ ಸರ್ಕಾರದಿಂದ ಯಾವುದೇ ಶಿಕ್ಷಕರಿಗೂ ಕೂಡ, ಅಂದರೆ ಯಾವುದೇ ಶಿಕ್ಷಕರು, ಅದು ಪ್ರೈವೇಟಲ್ಲೇ ಕೆಲಸ ಮಾಡ್ತಾ ಇರಲಿ ಅಥವಾ ಗೌರ್ಮೆಂಟ್ ಟೀಚರ್ಸ್ ಆಗಿರಲಿ, ಯಾವುದೇ ಶಿಕ್ಷಕರಿಗೂ ಕೂಡ ಇದರಿಂದ ವಿನಾಯಿತಿ ಇಲ್ಲ ಅನ್ನೋದು. ಆ್ಯಂಡ್ ಆರ್ ಟಿ ಇ ಕಾಯ್ದೆ ಎರಡು ಸಾವಿರದ ಒಂಬತ್ತರ ಸೆಕ್ಷನ್ ಇಪ್ಪತ್ತ್ಮೂರರ ಅಡಿಯಲ್ಲಿ ಟಿ ಇ ಟಿ ಒಂದು ಕನಿಷ್ಠ ವಿದ್ಯಾರ್ಹತೆ ಅರ್ಹತೆ ಆಗಿರುವಂಥದ್ದು. ಆ್ಯಂಡ್ ಗಡುವು ಮತ್ತು ಅದರ ಒಂದು ಪರಿಣಾಮಗಳನ್ನ ನಾವಿಲ್ಲಿ ನೋಡ್ತಾ ಹೋಗೋದಾದರೆ ಸೆಪ್ಟೆಂಬರ್ ಇಪ್ಪತ್ತೇಳರ ಒಂದು ಗಡುವು ಕೊಟ್ಟಿರುವಂಥದ್ದು, ಅಂದರೆ ನೆಕ್ಸ್ಟ್ ಇಯರು ಎರಡು ಸಾವಿರದ ಇಪ್ಪತ್ತೇಳು ಸೆಪ್ಟೆಂಬರ್ ಐದು ವರ್ಷಕ್ಕಿಂತ ಜಾಸ್ತಿ ಸೇವಾ ಅವಧಿ ಇರುವವರು ಎರಡು ಸಾವಿರದ ಇಪ್ಪತ್ತೇಳರ ಒಳಗೆ ಟಿ ಇ ಟಿಯನ್ನು ಪಾಸ್ ಮಾಡಿಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಒಂದು ಗಡುವನ್ನು ಕೊಟ್ಟಿರುವಂಥದ್ದು. ಆ್ಯಂಡ್ ಇಲ್ಲಿ ಪಾ ಪಾಸ್ ಮಾಡ್ಕೊಂಡಿಲ್ಲ ಅಂತಂದರೆ ಏನಾಗುತ್ತೆ, ಕಡ್ಡಾಯ ನಿವೃತ್ತಿಯ ಒಂದು ಭೀತಿ ಅಂತ. ಅಂದರೆ ಕಡ್ಡಾಯ ನಿವೃತ್ತಿ ಅಂತಂದರೆ ನಿಗದಿತ ಅವಧಿಯಲ್ಲಿ ಟಿ ಇ ಟಿಯನ್ನು ಪಾಸ್ ಮಾಡ್ಕೊಂಡಿಲ್ಲ ಅಂತಂದರೆ ಕಂಪಲ್ಸರಿ ರಿಟೈರ್ಮೆಂಟ್ ಅವರೇ ತೊಗೊಳ್ಬೇಕು, ಇಲ್ಲ ಸರ್ಕಾರನೇ ಅವರನ್ನು ರಿಟೈರ್ಡ್ ಮಾಡಿಬಿಡತ್ತೆ ಅಂತ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಬಡ್ತಿ ಮತ್ತು ಸೇವೆ ಪರೀಕ್ಷೆಯನ್ನು ಪಾಸ್ ಮಾಡ್ಕೊಂಡಿಲ್ಲ ಅಂತಂದರೆ, ctet ಆಗಿರ್ಬೋದು ಟಿ ಇ ಟಿ ಪರೀಕ್ಷೆಯನ್ನು ಪಾಸ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಕೇವಲ ಐದು ವರ್ಷಕ್ಕಿಂತ ಕಡಿಮೆ ಸೇವೆ ಇರುವವರಿಗೆ ವಿನಾಯಿತಿ ಇರುತ್ತೆ, ಇಲ್ಲ ಅಂತಂದರೆ ಬಡ್ತಿ ಸಿಗೋದಿಲ್ಲ, ಅಂತಂದರೆ ಪ್ರಮೋಷನ್, ಯಾವುದೇ ಒಂದು ಪ್ರಮೋಷನ್ ಸಿಗೋದಿಲ್ಲ ಅಂತ. ಸೊ ಇವಾಗ ಶಿಕ್ಷಕರ ಮೇಲೆ ಆಗಿ ಆಗಿರ್ತಕ್ಕಂತಹ ಒಂದು ಭಾರಿ ಪ್ರಮಾಣ ಪ್ರ ಏನು ಪ್ರಮಾಣದ ಪ್ರಭಾವ ಅಂತ ಬಂದಾಗ ಟಿ ಇ ಟಿ ಪರೀಕ್ಷೆಯನ್ನು ಪಾಸ್ ಮಾಡ್ಕೊಳ್ಳದೆ ಇರ್ತಕ್ಕಂತಹ ಒಂದು ಟೀಚರ್ಸು ಒಂದು ಪಾಯಿಂಟ್ ಎಂಬತ್ತಾರು ಲಕ್ಷ, ಅದು ಉತ್ತರ ಪ್ರದೇಶದ ಶಿಕ್ಷಕರು. ದೇಶದಾದ್ಯಂತ ಲಕ್ಷಾಂತರ ಜನ ಶಿಕ್ಷಕರು ಟಿ ಇ ಟಿಯನ್ನು ಪಾಸ್ ಪಾಸ್ ಮಾಡ್ಕೊಳ್ಳದೆ ಇನ್ನೂ ಕೂಡ ಸೇವೆಯಲ್ಲಿ ಇರುವಂಥದ್ದು. ಸೊ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಒಂದರಲ್ಲೇ ಏನು ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಕೊಟ್ಟಿತ್ತು. ಸೊ ಇವಾಗ ಮತ್ತೆ ಅದನ್ನೇ ಹೇಳಿರೋ ಅಂಥದ್ದು. ಸೊ ಹೀಗಾಗಿ ಶಿಕ್ಷಕರಲ್ಲಿ ಹೆಚ್ಚಿನ ಒಂದು ಆತಂಕ ಆಗಿದೆ ಅಂತಲೇ ಹೇಳ್ಬೋದು. ಸರ್ಕಾರದ ಈ ಒಂದು ಏನು ನಿರ್ಧಾರವನ್ನು ತಗೊಂಡಿದೆ, ಕೇವಲ ಉತ್ತರ ಪ್ರದೇಶ ಮಾತ್ರ ಅಲ್ದಿರ ಬಹಳಷ್ಟು ರಾಜ್ಯಗಳಲ್ಲಿ ಶಿಕ್ಷಕರು ಇವಾಗ ಈ ಒಂದು ಸಮಸ್ಯೆಗೆ ಸಿಲುಕಿದ್ದಾರೆ ಅಂತಲೇ ಹೇಳ್ಬೋದು. ಎಷ್ಟೋ ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇರ್ತಕ್ಕಂತಹ ಹಿರಿಯ ಶಿಕ್ಷಕರು ಇವಾಗ ವಯಸ್ಸು ಮತ್ತು ಕೌಟುಂಬಿಕ ಜವಾಬ್ದಾರಿಗಳ ನಡುವೆ ಮತ್ತೆ ಪರೀಕ್ಷೆಯನ್ನು ಓದೋದು ಹೇಗೆ ಅನ್ನುವಂತಹ ಒಂದು ಚಿಂತೆಯಲ್ಲಿದ್ದಾರೆ. ಆ್ಯಂಡ್ ಮತ್ತಷ್ಟು ಶಿಕ್ಷಕ ಸಂಘಟನೆಗಳ ಒಂದು ಆಕ್ರೋಶ ಜಾಸ್ತಿ ಆಗಿದೆ. ಸೊ ಇವಾಗ ಏನು ಆಲ್ರೆಡಿ ಸ್ಟ್ರೈಕ್ ಮಾಡ್ತಾ ಇದ್ರು, ಬಹಳಷ್ಟು ಮನವಿಗಳನ್ನು ಸಲ್ಲಿಸಿದ್ರು, ಆದರೂ ಕೂಡ ಅದರ ಮೇಲೆ ಈ ಒಂದು ತೀರ್ಪನ್ನು ಕೊಟ್ಟಿರೋದ್ರಿಂದ ಶಿಕ್ಷಕರು ಇವಾಗಲೇ ಹಲವಾರು ವರ್ಷಗಳ ಸೇವೆಯ ಮುಖಾಂತರ ತಮ್ಮ ಒಂದು ಸಾಮರ್ಥ್ಯವನ್ನು ಸಾಬೀತು ಮಾಡ್ಕೊಂಡಿದ್ದಾರೆ. ಸೊ ಇವಾಗ ವಯಸ್ಸಾಗ್ತಾ ಇರೋ ಟೈಮಲ್ಲಿ ಪರೀಕ್ಷೆ ಬರೀರಿ ಅಂತ ಹೇಳೋದು ಎಲ್ಲೋ ಒಂದು ಕಡೆ ಮಾನಸಿಕವಾಗಿ ಒತ್ತಡವನ್ನು ಹೇರಿದ ಹಾಗಾಗ್ತಿದೆ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಸ್ಟೇಟ್ಮೆಂಟನ್ನು ಹಿರಿಯ ಶಿಕ್ಷಕ ಸಂಘದ ನಾಯಕ ನಿರ್ಭಯ್ ಸಿಂಗ್ ಅವರು ಹೇಳಿ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. So whatever it may be, so T E T ಅನ್ನೋದು ಒಂದು ಅರ್ಹತಾ ಪರೀಕ್ಷೆ ಆಗಿರುತ್ತೆ. ಸೊ ಅದು ಕಾಯಂ ಆಗಿರಲಿ ಅಥವಾ ಖಾಸಗಿ ಆಗಿರಲಿ, ಯಾವುದೇ ಟೀಚರ್ಸ್ ಕೂಡ ಈಗ ಟೀಚರ್ ಅಂತ ಬಂದಾಗ ಎಲ್ರಿಗೂ ಒಂದೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಆಗಿರೋದ್ರಿಂದ ಎಲ್ಲರೂ ಕೂಡ ಟಿ ಇ ಟಿ ಪರೀಕ್ಷೆಯನ್ನು ಪಾಸ್ ಮಾಡ್ಕೊಂಡಿರೋದು ಅಗತ್ಯ ಆಗಿರುತ್ತೆ. ಸೊ ಇದನ್ನೇ ಸುಪ್ರೀಂ ಕೋರ್ಟ್ ಇವಾಗ ಮತ್ತೊಮ್ಮೆ ತನ್ನ ತೀರ್ಪನ್ನು ಹೊರಹಾಕೋದ್ರ ಮೂಲಕ ಹೇಳಿರೋ ಅಂಥದ್ದು. ಸೊ ಈ ಒಂದು ವಿಡಿಯೋದಲ್ಲಿ ಇರ್ತಕ್ಕಂತಹ ಇನ್ಫಾರ್ಮೇಷನ್ನ ನಿಮ್ಮ ಎಲ್ಲ ಶಿಕ್ಷಕ ಸ್ನೇಹಿತರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ತಲುಪಲಿ ಅಂತ ಹೇಳ್ತಾ, ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.